ಇವತ್ತು ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ, ಯಾಕೆ ಎಸಗಿದ್ದಾರೆ, ಎಲ್ಲವೂ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇದೊಂದು ಗಂಭೀರ ಪ್ರಕರಣ. ಇವತ್ತೊಂದು ದಿವಸ ಇನ್ವೆಸ್ಟಿಗೇಷನ್ ನಡೆದ, ಯಾಕೆ ನಾನು ಗೃಹ ಸಚಿವನ ಕೆಲಸ ಕಾರ್ಯನಿರ್ವಹಿಸಿದ್ದೀನಿ. ಇನ್ವೆಸ್ಟಿಗೇಷನ್ ನಡೆದ ಸಂದರ್ಭದಲ್ಲಿ ನಾವು ಆ ಇನ್ವೆಸ್ಟಿಗೇಷನ್ ಮುಗಿಯುವವರೆಗೆ ನಮ್ಮ ಏನು ಕನ್ಕ್ಲೂಷನ್ಸ್ ಅದಾವೆ ಅದನ್ನು ನಾವು ಮಾಡುವಂಥ ಕೆಲಸ ಅಲ್ಲ. ಶರಣ್ ಪಟ್ಲ್ ಪಟೇಲ್ರವ್ರು ಯಾವ ರೀತಿಯಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ. ಇದು ನಾನಂತೂ ಇಷ್ಟೇ ಹೇಳ್ತೇನೆ, ಇದು ಕೃತ್ಯ, ಇದು ಉಗ್ರರ ಕೃತ್ಯನೋ ಅಥವಾ ಬೇರೆ ಏನೋ ಇದು ಇದೇನೋ ಯಾವೆಲ್ಲ ಆ್ಯಂಗಲ್ನಲ್ಲಿ ಇವತ್ತು ದಿವಸ ನಾವು ಇದು ಮಾಡಿ ಇವತ್ತು ಅದು ಯಾರೇ ಇರಲಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಶಿಕ್ಷೆ ಆಗಬೇಕು. ಮತ್ತು ಇದರ ಮೂಲ ಇವತ್ತೊಂದು ದಿವಸ ಏನು ಇದು ಇದೆ ಇದೆಲ್ಲವನ್ನು ಸಂಪೂರ್ಣವಾಗಿ ತೆಗೆಯುವಂಥ ಕೆಲಸ ಆಗಬೇಕು. ಇದು ದೇಶದ ರಕ್ಷಣೆ ಬಂದಾಗ, ಜನರ ಹಿತ ಬಂದಾಗ ಪಕ್ಷ ಗಿಕ್ಷ ಮುಖ್ಯ ಅಲ್ಲ, ರಾಷ್ಟ್ರ ಮುಖ್ಯ. ಇವತ್ತೊಂದು ದಿವಸ ಆ ರಾಷ್ಟ್ರದ ಹಿತಾಸಕ್ತಿಯಿಂದ ಇವತ್ತೊಂದು ದಿವಸ ನಾವು ಕೆಲಸವನ್ನು ಮಾಡಿ ಮಾಡಬೇಕಾಗಿದೆ. ಆ ಕೆಲಸ ಮಾಡ್ತೇವೆ.
ಸರ್ ಸರ್ ಈಗ ರಾಜ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಈ ಥರ ಕಾನೂನು ಸುವ್ಯವಸ್ಥೆ ಹದಗೆಡುವಂಥ.
ನೋಡಿ, ಯಾವಾಗಲೂ ಕೂಡ ಆಗಿದೆ. ರಾಷ್ಟ್ರದಲ್ಲಿ ಹಿಂದೆ ಆಗಿರಲಿಲ್ವಾ? ಪುಲ್ವಾಮಾ ಸಂದರ್ಭದಲ್ಲಿ ಆಗಲಿಲ್ವಾ? ಅವಾಗ ಐದುನೂರು K G R D X, ಒಂದು ಸ್ವಲ್ಪ ಅಷ್ಟು ಇಷ್ಟ ಅಲ್ಲ, ಐದು ನೂರು K G R D X ದೇಶದ ಒಳಗಡೆ ಬಂತು. ಅದು ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಅದು? ಆಗ ಅದನ್ನು ನಾವು ಪ್ರಶ್ನೆ ಮಾಡಬಾರ್ದು. ಈಗ ದೇಶ ರಕ್ಷಣೆ ಮುಖ್ಯ ಇವತ್ತೊಂದು ದಿವಸ. ಅದು ಆದಾಗ ಇವತ್ತೊಂದು ದಿವಸ ನಾವು ಇಂಥ ಘಟನೆಗಳದ್ದು ಎಲ್ಲೇ ಇರಲಿ, ಕೇಂದ್ರದಾಗಲಿ ರಾಜ್ಯದಾಗಲಿ, ನಾವು ರಾಜಕೀಯ ಬೆರೆಸುವಂಥ ಕೆಲಸ ಆಗಬಾರ್ದು.
bengaluru ಇನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.